Praise Lord. ದೇವರ ನಾಮಕ್ಕೆ ಮಹಿಮೆ ಆಗಲಿ. ಎಲ್ಲರಿಗೂ ಗೊತ್ತಿದೆ ನಾನು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದು. ಸೊ ಸೋಮವಾರ ಡಿಸ್ಚಾರ್ಜ್ ಆಗಿದ್ದೆ. ಸೊ ಒಂದು ಕೆಟ್ಟದ್ರಲ್ಲೂ ಒಳ್ಳೆಯದು ನಡೀತದೆ ಅಂತಾರಲ್ಲ, ಆ ರೀತಿ ದೇವರು ನನ್ನನ್ನು ರಕ್ಷಿಸಿದ್ದಾರೆ. ಕಳೆದ ಎರಡು ತಿಂಗಳಿಂದ ನಾನು ಲಾಸ್ಟ್ ಟೈಮ್ ಸಾಕ್ಷಿ ಹೇಳಿದ್ದೆ ಇದೇ ಸ್ಟೇಜಲ್ಲಿ. ಸೊ ಆವಾಗ ನಾನು ಯಾವ ಥರ ಇದ್ದೆ ಅಂತ ನೀವು ನೋಡಿರ್ಬೋದು. ಇವತ್ತು ನನ್ನಲ್ಲಿರುವಂಥ ಬದಲಾವಣೆ ಅಂದರೆ ನೋಡುವಾಗಲೇ ಗೊತ್ತಾಗ್ಬೋದು ನಿಮಗೆ, ಇದು ಜೀವಂತ ಸಾಕ್ಷಿ. ದೇವರು ನನ್ನ ಎರಡು ತಿಂಗಳಿಂದ ನಾನು ಎಷ್ಟು ಕಷ್ಟಪಟ್ಟಿದ್ದೇನೆ ಅಂತ ದೇವರಿಗೆ ಗೊತ್ತಿದೆ. ರಾತ್ರಿ ಎಲ್ಲ ನಿದ್ರೆ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಮಲ್ಕೊಂಡ್ರೆ ಬ್ಲಾಕ್ ಆಗೋದು, ಉಸಿರಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಕುತ್ಕೊಂಡು ನಿದ್ರೆ ಮಾಡ್ತಾ ಇದ್ದೆ, ಚೇರಲ್ಲಿ ಕುತ್ಕೊಂಡು, ಸೋಫಾದಲ್ಲಿ ಕುತ್ಕೊಂಡು, ನೆಲದಲ್ಲಿ ಕುತ್ಕೊಂಡು. ಎರಡು ತಿಂಗಳಿಂದ ಈ ಥರ ನಾನು ಎಷ್ಟೋ ಕಷ್ಟಪಟ್ಟಿದ್ದೇನೆ. ರಾತ್ರಿ ಎಲ್ಲ ನಿದ್ರೆ ಬರಲ್ಲ, ಬೆಳಗಿನ ಜಾವ ಮೂರು ಗಂಟೆ ನಾಲ್ಕು ಗಂಟೆಗೆ ನಿದ್ರೆ ಬರೋದು. ನಿದ್ರೆ ಮಾಡಿ ಏಳು ಗಂಟೆಗೆ ಎದ್ದು ನಾನು ಮತ್ತೆ ಕೆಲಸಕ್ಕೆ ಹೋಗೋದು. ಈ ಥರ ಎರಡು ತಿಂಗಳಿಂದ ನಾನು ಪಟ್ಟಂಥ ಕಷ್ಟ ದೇವರು ಎರಡೇ ದಿನದಲ್ಲಿ ನನಗೆ ಬಿಡುಗಡೆ ಕೊಟ್ಟಿದ್ದಾರೆ. ಖಾಲಿ ಎರಡು ದಿನದಲ್ಲಿ, ಯಾರು ನಂಬಲಿಕ್ಕೆ ಸಾಧ್ಯ ಇಲ್ಲ, ಎರಡೇ ದಿನದಲ್ಲಿ ನಾನು ಇಪ್ಪತ್ತು ಕೆ ಜಿ ಕಡಿಮೆ ಆಗಿದ್ದೇನೆ. ನನಗೆ ಡಾಕ್ಟ್ರ್ ಆ್ಯಕ್ಚುಲಿ ಅಡ್ಮಿಟ್ ಆಗಲಿಕ್ಕೆ ಹೇಳಿದರು. ನಾನು ಅಡ್ಮಿಟ್ ಆಗಲ್ಲ, ನನಗೆ ಟ್ಯಾಬ್ಲೆಟ್ ಕೊಡಿ ಅಂತಲೇ ಹೇಳಿದೆ ನಾನು. ಸೊ ಡಾಕ್ಟ್ರ್ ಹೇಳಿದರು, ನೀವು ಮನೆಯಲ್ಲೇ ಇರಬೇಕಾಗ್ತದೆ, ಹೊರಗಡೆ ಎಲ್ಲೂ ಹೋಗ್ಲಿಕ್ಕಾಗಲ್ಲ, ಹೆವಿ ಡೋಸ್ ಟ್ಯಾಬ್ಲೆಟ್ ಇದು ಅಂತ. ಸೊ ಆಯಿತು, ಪರವಾಗಿಲ್ಲ, ನೀವು ಮನೆಯಲ್ಲೇ ಇರಬೇಕು, ನಿಮಗೆ ಗಡಿ ಗಡಿ ರಿಸಸ್ ಹೋಗ್ತಾ ಇರ್ತದೆ, ಬಾತ್ರೂಮಿಗೆ ಹೋಗ್ಬೇಕು ನೀವು ಅಂತ ಹೇಳಿದರು. ತೊಂದರೆ ಇಲ್ಲ, ನಾನು ಮನೆಯಲ್ಲೇ ಇರ್ತೇನೆ, ಅಡ್ಮಿಟ್ ಆಗೋದಿಲ್ಲ ಅಂತ ಹೇಳಿದೆ. ಆದರೆ ಕೊನೆಗೆ ಅಡ್ಮಿಟ್ ಆಗುವಂಥ ಸಿಚುವೇಶನ್ ಬಂತು. ಆ ಎರಡು ದಿನದಲ್ಲಿ ಇಪ್ಪತ್ತು ಕೆ ಜಿ ಲಾಸ್ ಆದ ಕಾರಣ ನಾನು ಮತ್ತೆ ಅಡ್ಮಿಟ್ ಆಗಬೇಕಾಯಿತು. ಆದರೆ ನನಗೆ ಆ ಎರಡು ದಿನದಲ್ಲಿ ಸಂಪೂರ್ಣವಾದ ಬಿಡುಗಡೆ ದೇವರು ಕೊಟ್ಟಿದ್ದಾರೆ. ಮತ್ತೆ ಒಂದು ವರ್ಷದ ಮೊದಲು ನಾನು ಪೇಂಟ್ ಕೆಲಸ ಮಾಡ್ತಾ ಇದ್ದೆ. ಒಂದು ವರ್ಷದಿಂದ ನಾನು ಪೇಂಟ್ ಕೆಲಸ ಮಾಡಿರಲಿಲ್ಲ. ಯಾಕೆಂದರೆ ನನ್ನ ಹೆಲ್ತ್ ಪ್ರಾಬ್ಲಮಿಂದಾಗಿ ನನಗೆ ಉಸಿರಾಡಲಿಕ್ಕಾಗದೆ ದಮ್ ಬರೋದು ಈ ಥರ. ಇವಾಗ ಎಲ್ಲ ಸಂಪೂರ್ಣವಾದ ಬಿಡುಗಡೆ ಇದೆ. ನನಗೆ ಯಾವ ರೀತಿ ದಮ್ ಬರ್ತಾ ಇಲ್ಲ. ಇವಾಗ ಮೂರು ದಿನದಿಂದ ಮೊನ್ನೆ ಪೇಂಟ್ ಕೆಲಸ ಮಾಡಿದ್ದೇನೆ, ಮತ್ತು ಬ ಉಳಿದ ನನ್ನ ಕೆಲಸಗಳನ್ನು ಮಾಡ್ತಾ ಇದ್ದೇನೆ. ಸಂಪೂರ್ಣವಾದಂಥ ಬಿಡುಗಡೆ. ಇದು ಜೀವಂತ ಸಾಕ್ಷಿ. ಎಷ್ಟೋ ಜನರು ಹೇಳ್ಬೋದು ನಮಗೆ ಹೀಗೆ ಆಗಿದೆ ಹಾಗೆ ಆಗಿದೆ ಅಂತ, ಬಟ್ ನಾನು ನಿಮ್ಮ ಮುಂದೆ ಇರುವಂಥ ಸಾಕ್ಷಿ. ಇದೇ ಸಭೆಗೆ ಎಂಟು ತಿಂಗಳಿಂದ ಬರ್ತಾ ಇದ್ದೆ. ನಾನು ಬರುವಾಗ ಯಾವ ಥರ ಇದ್ದೆ, ಇವಾಗ ಯಾವ ಥರ ನನಗೆ ದೇವರು ಬಿಡುಗಡೆ ಕೊಟ್ಟಿದ್ದಾರೆ ಅನ್ನೋದೊಂದು ಸಾಕ್ಷಿ. ಅದೇ ರೀತಿಯಲ್ಲಿ ಆ ಎರಡು ತಿಂಗಳು ನಾನಂತ ಪಟ್ಟಂಥ ಕಷ್ಟ ನನ್ನ ಹೆಂಡತಿಗೆ ಮಾತ್ರ ಗೊತ್ತಿದೆ. ದೇವರು ಇವಾಗ ನನ್ನನ್ನು ಸಂಪೂರ್ಣವಾಗಿ ಬಿಡುಗಡೆ ಕೊಟ್ಟಿದ್ದಾರೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ.